ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಶ್ಲೋಕ ಶ್ರೀ ಭಗವಾನುವಾಚ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹಮನುರಿಕ್ಷ್ವಾಕವೇಲ್ ಬ್ರವೀತ್. ಒಂದು. ಅರ್ಥ, ಪರಮಾತ್ಮನಾದ ಶ್ರೀಕೃಷ್ಣನು ಹೇಳಿದನು, ನಾನು ಈ ಶಾಶ್ವತವಾದ ಯೋಗ ವಿಜ್ಞಾನವನ್ನು ಅವ್ಯಯಂ ಯೋಗಂ ಸೂರ್ಯದೇವರಾದ ವಿವಸ್ವಾನ್ಗೆ ಕಲಿಸಿದೆ. ವಿವಸ್ವಾನ್ ಅದನ್ನು ಮನುವಿಗೆ ವರ್ಗಾಯಿಸಿದನು ಮತ್ತು ಮನು ಅದನ್ನು ಇಕ್ಷ್ವಾಕುವಿಗೆ ತಿಳಿಸಿದನು. ಈ ಶ್ಲೋಕವು ಭಗವದ್ಗೀತೆಯ ಜ್ಞಾನದ ಮೂಲ ಮತ್ತು ಅದರ ಪರಂಪರೆ, ಶಿಷ್ಯ ಪರಂಪರಾ ಕುರಿತು ಪ್ರಮುಖವಾದ ಒಳನೋಟವನ್ನು ನೀಡುತ್ತದೆ. ಇದು ಕೇವಲ ಒಂದು ಐತಿಹಾಸಿಕ ನಿರೂಪಣೆಯಲ್ಲ, ಬದಲಿಗೆ ಭಗವದ್ಗೀತೆಯ ಸಂದೇಶದ ಸಾರ್ವಕಾಲಿಕ ಪ್ರಸ್ತುತತೆಯನ್ನು ಮತ್ತು ಅದರ ದಿವ್ಯ ಮೂಲವನ್ನು ದೃಢಪಡಿಸುತ್ತದೆ. ವಿವರಣೆ. ಒಂದು. ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ. ನಾನು ಈ ಶಾಶ್ವತ ಯೋಗವನ್ನು ವಿವಸ್ವಾನ್ಗೆ ಹೇಳಿದೆ. ಇಲ್ಲಿ ಅವ್ಯಯಂ ಯೋಗಂ ಎಂಬ ಪದವು ಈ ಜ್ಞಾನವು ನಾಶವಾಗದ, ಶಾಶ್ವತವಾದದ್ದು ಎಂಬುದನ್ನು ಸೂಚಿಸುತ್ತದೆ. ಇದು ಯಾವುದೇ ಕಾಲ ಅಥವಾ ಪರಿಸ್ಥಿತಿಗೆ ಸೀಮಿತವಲ್ಲ, ಬದಲಿಗೆ ಸಾರ್ವಕಾಲಿಕ ಸತ್ಯಗಳನ್ನು ಒಳಗೊಂಡಿದೆ. ಶ್ರೀಕೃಷ್ಣನು ಈ ಜ್ಞಾನವನ್ನು ಮೊದಲು ಸೂರ್ಯದೇವನಾದ ವಿವಸ್ವಾನ್ಗೆ ಉಪದೇಶಿಸಿದನು ಎಂದು ಹೇಳುವ ಮೂಲಕ ಈ ಜ್ಞಾನದ ಪ್ರಾಚೀನತೆ ಮತ್ತು ದಿವ್ಯ ಮೂಲವನ್ನು ಒತ್ತಿ ಹೇಳುತ್ತಾನೆ. ಸಾಮಾನ್ಯವಾಗಿ ವೇದಕಾಲದಲ್ಲಿ ಸೂರ್ಯನನ್ನು ಜ್ಞಾನ ಮತ್ತು ಬೆಳಕಿನ ಸಂಕೇತವಾಗಿ ನೋಡಲಾಗುತ್ತಿತ್ತು. ಸೂರ್ಯನಿಂದ ಪ್ರಕಾಶಿಸಲ್ಪಟ್ಟ ಜಗತ್ತಿನಂತೆ ಈ ಯೋಗ ಜ್ಞಾನವು ಜೀವನದ ಕತ್ತಲೆಯನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ಎರಡು. ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇಲ್ ಬ್ರವೀತ್. ವಿವಸ್ವಾನ್ ಮನುವಿಗೆ ಹೇಳಿದನು, ಮನು ಇಕ್ಷ್ವಾಕುವಿಗೆ ತಿಳಿಸಿದನು. ಇಲ್ಲಿ ಜ್ಞಾನದ ಪರಂಪರೆಯನ್ನು ವಿವರಿಸಲಾಗಿದೆ. ಸೂರ್ಯದೇವ ವಿವಸ್ವಾನ್, ಇದಕ್ಕಿಂತ ಹೆಚ್ಚು ಮಾನವ ಕುಲದ ಪಿತಾಮಹ ಮನು, ಇದಕ್ಕಿಂತ ಹೆಚ್ಚು ಸೂರ್ಯವಂಶದ ರಾಜ ಇಕ್ಷ್ವಾಕು. ಮನು ಧರ್ಮಶಾಸ್ತ್ರಗಳ ಮೂಲಪುರುಷನಾಗಿದ್ದಾನೆ ಮತ್ತು ಮಾನವ ಕುಲಕ್ಕೆ ಧಾರ್ಮಿಕ ಹಾಗೂ ಸಾಮಾಜಿಕ ನಿಯಮಗಳನ್ನು ನೀಡಿದವನು ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಯೋಗದ ಈ ಜ್ಞಾನವು ಧರ್ಮದ ಅಡಿಪಾಯವಾಗಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಇಕ್ಷ್ವಾಕು ಸೂರ್ಯವಂಶದ ಮೊದಲ ಪ್ರಮುಖ ರಾಜನಾಗಿದ್ದಾನೆ. ಅಂದರೆ ಈ ಜ್ಞಾನವು ರಾಜರುಗಳಿಗೆ, ಸಮಾಜದ ನಾಯಕರಿಗೆ ಮತ್ತು ಆಡಳಿತಗಾರರಿಗೆ ಲಭ್ಯವಿತ್ತು, ಏಕೆಂದರೆ ಅವರು ಧರ್ಮದ ರಕ್ಷಕರು ಮತ್ತು ಜನರಿಗೆ ಮಾರ್ಗದರ್ಶಕರು. ಈ ಜ್ಞಾನವು ಕೇವಲ ವ್ಯಕ್ತಿಗತ ಮೋಕ್ಷಕ್ಕಲ್ಲದೆ ಸಮಾಜದ ಕಲ್ಯಾಣ ಮತ್ತು ಧರ್ಮದ ಸ್ಥಾಪನೆಗೂ ಅನಿವಾರ್ಯ ಎಂಬುದನ್ನು ಇದು ಸೂಚಿಸುತ್ತದೆ. ಈ ಶ್ಲೋಕದ ಮಹತ್ವ. ಅಧಿಕೃತತೆ. ಈ ಶ್ಲೋಕವು ಭಗವದ್ಗೀತೆಯ ಜ್ಞಾನವು ಕಲ್ಪಿತವಾದುದಲ್ಲ, ಬದಲಿಗೆ ದಿವ್ಯ ಮೂಲದಿಂದ ಬಂದಿರುವ ಅಧಿಕೃತ ಜ್ಞಾನ ಎಂದು ಸ್ಥಾಪಿಸುತ್ತದೆ. ಪರಂಪರೆಯ ಮಹತ್ವ. ಜ್ಞಾನವನ್ನು ಗುರು ಶಿಷ್ಯ ಪರಂಪರೆಯ ಮೂಲಕ ಪಡೆಯುವುದು ಹೇಗೆ ಪ್ರಮುಖ ಎಂಬುದನ್ನು ಇದು ತೋರಿಸುತ್ತದೆ. ಶುದ್ಧ ಜ್ಞಾನವು ಹೀಗೆ ಪ್ರಾಮಾಣಿಕ ಮೂಲದಿಂದ ಹರಿದು ಬಂದಾಗ ಮಾತ್ರ ಅದರ ನಿಜವಾದ ಅರ್ಥವನ್ನು ಗ್ರಹಿಸಲು ಸಾಧ್ಯ. ಸಾರ್ವತ್ರಿಕತೆ. ಈ ಯೋಗ ವಿಜ್ಞಾನವು ನಿರ್ದಿಷ್ಟ ಕಾಲಮಾನ ಅಥವಾ ಧರ್ಮಕ್ಕೆ ಸೀಮಿತವಲ್ಲ, ಬದಲಿಗೆ ಮನುಕುಲದ ಒಳಿತಿಗಾಗಿ ಸೃಷ್ಟಿಸಲ್ಪಟ್ಟ ಶಾಶ್ವತ ಸತ್ಯಗಳನ್ನು ಒಳಗೊಂಡಿದೆ ಎಂಬ ಸಂದೇಶವನ್ನು ನೀಡುತ್ತದೆ. ಅವತಾರದ ರಹಸ್ಯದ ಸುಳಿವು. ಕೃಷ್ಣನು ತಾನು ಈ ಜ್ಞಾನವನ್ನು ವಿವಸ್ವಾನ್ಗೆ ಉಪದೇಶಿಸಿದೆ ಎಂದು ಹೇಳಿದಾಗ ಅರ್ಜುನನು ತಕ್ಷಣವೇ ಕೃಷ್ಣನ ಜನನದ ಬಗ್ಗೆ ಪ್ರಶ್ನೆ ಕೇಳುತ್ತಾನೆ. ಇದು ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣನು ತನ್ನ ಅವತಾರಗಳ ರಹಸ್ಯವನ್ನು ಅನಾವರಣಗೊಳಿಸಲು ಒಂದು ನೆಲೆಯನ್ನು ಒದಗಿಸುತ್ತದೆ. ಸಂಕ್ಷಿಪ್ತವಾಗಿ, ಈ ಶ್ಲೋಕವು ಭಗವದ್ಗೀತೆಯ ಜ್ಞಾನದ ಆಳವಾದ ಬೇರುಗಳನ್ನು ಮತ್ತು ಅದರ ಸಾರ್ವಕಾಲಿಕ ಪ್ರಸ್ತುತತೆಯನ್ನು ಅರ್ಥಮಾಡಿಕೊಳ್ಳಲು ಒಂದು ಪ್ರಮುಖ ಕೀಲಿಯಾಗಿದೆ. ಏವಂ ಪರಂಪರಾ ಪ್ರಾಪ್ತಮಿಮಂ ರಾಜರ್ಷಯೋ ವಿದುಃ ಸ ಕಾಲೇನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಎರಡು. ಅರ್ಥ: ಓ ಶತ್ರುಗಳ ವಶಕರ್ತನೆ, ಅರ್ಜುನನಿಗೆ ಸಂಬೋಧನೆ. ಹೀಗೆ ಪರಂಪರೆಯಿಂದ ಬಂದ ಈ ಯೋಗ ವಿಜ್ಞಾನವನ್ನು ರಾಜರ್ಷಿಗಳು ತಿಳಿದುಕೊಂಡರು. ಆದರೆ ಕಾಲಾನಂತರದಲ್ಲಿ ಮಹತಾ ಕಾಲೇನ ಈ ಯೋಗವು ಇಲ್ಲಿ ಇಹ ನಶಿಸಿ ಹೋಯಿತು ನಷ್ಟಃ. ಈ ಶ್ಲೋಕವು ಹಿಂದಿನ ಶ್ಲೋಕದ ಮುಂದುವರಿದ ಭಾಗವಾಗಿದೆ ಮತ್ತು ಜ್ಞಾನದ ಪರಂಪರೆಯು ಹೇಗೆ ಕಾಲಾನಂತರದಲ್ಲಿ ಕಳೆದುಹೋಗಬಹುದು ಎಂಬುದನ್ನು ವಿವರಿಸುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಪತನದ ಕಾರಣವನ್ನು ತಿಳಿಸುತ್ತಾನೆ ಮತ್ತು ತಾನು ಏಕೆ ಮತ್ತೆ ಅದನ್ನು ಉಪದೇಶಿಸುತ್ತಿದ್ದೇನೆ ಎಂಬುದರ ಹಿನ್ನೆಲೆಯನ್ನು ಒದಗಿಸುತ್ತಾನೆ. ವಿವರಣೆ. ಒಂದು. ಏವಂ ಪರಂಪರಾ ಪ್ರಾಪ್ತಮಿಮಂ ರಾಜರ್ಷಯೋ ವಿದುಃ. ಹೀಗೆ ಪರಂಪರೆಯಿಂದ ಬಂದ ಈ ಯೋಗ ವಿಜ್ಞಾನವನ್ನು ರಾಜರ್ಷಿಗಳು ತಿಳಿದುಕೊಂಡರು. ಹಿಂದಿನ ಶ್ಲೋಕದಲ್ಲಿ ವಿವರಿಸಿದಂತೆ ಸೂರ್ಯ, ಮನು ಮತ್ತು ಇಕ್ಷ್ವಾಕು ಈ ಪರಂಪರೆಯ ಮೂಲಕ ಬಂದ ಯೋಗ ಜ್ಞಾನವನ್ನು ರಾಜರ್ಷಿಗಳು ಅರ್ಥಮಾಡಿಕೊಂಡರು ಮತ್ತು ಅಭ್ಯಾಸ ಮಾಡಿದರು. ರಾಜರ್ಷಿಗಳು ಎಂದರೆ ರಾಜರು ಆಗಿದ್ದು ಋಷಿಗಳು ಆದವರು. ಅಂದರೆ ಅವರು ರಾಜ್ಯವನ್ನು ಆಳುವ ಕಾಯಕವನ್ನು ನಿರ್ವಹಿಸುತ್ತಾ ಆಧ್ಯಾತ್ಮಿಕ ಜ್ಞಾನದಲ್ಲಿಯೂ ಉನ್ನತ ಮಟ್ಟವನ್ನು ತಲುಪಿದವರು. ಇದು ಗೃಹಸ್ಥಾಶ್ರಮದಲ್ಲಿದ್ದುಕೊಂಡು ಆಧ್ಯಾತ್ಮಿಕ ಉನ್ನತಿಯನ್ನು ಸಾಧಿಸಲು ಸಾಧ್ಯ ಎಂಬುದನ್ನು ಸೂಚಿಸುತ್ತದೆ. ಅವರು ಕೇವಲ ರಾಜ್ಯದ ಆಡಳಿತಕ್ಕೆ ಸೀಮಿತರಾಗಿರಲಿಲ್ಲ, ಬದಲಿಗೆ ದೈವಿಕ ಜ್ಞಾನವನ್ನು ಆಳವಾಗಿ ಅರ್ಥಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಎರಡು. ಸ ಕಾಲೇನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಆದರೆ ಕಾಲಾನಂತರದಲ್ಲಿ ಈ ಯೋಗವು ಇಲ್ಲಿ ನಶಿಸಿ ಹೋಯಿತು ಓ ಶತ್ರುಗಳ ವಶಕರ್ತನೆ. ಇಲ್ಲಿ ಕೃಷ್ಣನು ಅರ್ಜುನನನ್ನು ಪರಂತಪ ಎಂದು ಸಂಬೋಧಿಸುತ್ತಾನೆ. ಇದರರ್ಥ ಶತ್ರುಗಳನ್ನು ತಾಪಗೊಳಿಸುವವನು ಅಥವಾ ಶತ್ರುಗಳನ್ನು ನಾಶಮಾಡುವವನು. ಇದು ಅರ್ಜುನನ ಪರಾಕ್ರಮ ಮತ್ತು ಅವನ ಯೋಧ ಸ್ವಭಾವವನ್ನು ಸೂಚಿಸುತ್ತದೆ. ಇದು ಯುದ್ಧಭೂಮಿಯಲ್ಲಿ ಅವನ ಸ್ಥಿತಿಗೆ ಸೂಕ್ತವಾಗಿದೆ. ಮಹತಾ ಕಾಲೇನ ಎಂದರೆ ಬಹಳ ಸಮಯದ ನಂತರ ಅಥವಾ ದೀರ್ಘಕಾಲದ ನಂತರ. ಸಮಯವು ಕಳೆಯುತ್ತಾ ಹೋದಂತೆ ಈ ಉನ್ನತ ಜ್ಞಾನವು ಜನರಿಂದ ಕಳೆದುಹೋಯಿತು ಎಂದು ಕೃಷ್ಣನು ಹೇಳುತ್ತಾನೆ. ಜ್ಞಾನವು ಹೇಗೆ ನಶಿಸುತ್ತದೆ? ವಿಸ್ಮೃತಿ, ಮರೆವು. ಗುರುಶಿಷ್ಯ ಪರಂಪರೆಯು ಸರಿಯಾಗಿ ಮುಂದುವರಿಯದೇ ಇದ್ದಾಗ ಅಥವಾ ಶಿಷ್ಯರು ಜ್ಞಾನವನ್ನು ಸರಿಯಾಗಿ ಗ್ರಹಿಸದೇ ಇದ್ದಾಗ ಜ್ಞಾನವು ನಿಧಾನವಾಗಿ ಮರೆತುಹೋಗುತ್ತದೆ. ದುರ್ವ್ಯಾಖ್ಯಾನ, ತಪ್ಪು ವ್ಯಾಖ್ಯಾನ. ಜ್ಞಾನದ ಆಳವಾದ ಅರ್ಥವನ್ನು ತಿಳಿಯದೆ ಜನರು ಅದನ್ನು ತಪ್ಪು ರೀತಿಯಲ್ಲಿ ವ್ಯಾಖ್ಯಾನಿಸಲು ಪ್ರಾರಂಭಿಸಿದಾಗ ಅದರ ಶುದ್ಧತೆ ಕಳೆದುಹೋಗುತ್ತದೆ. ಆಸಕ್ತಿ ಇಲ್ಲದಿರುವುದು. ಕಾಲಾನಂತರದಲ್ಲಿ ಜನರು ಭೌತಿಕ ಸುಖಗಳತ್ತ ಹೆಚ್ಚು ಒಲವು ತೋರಿ ಆಧ್ಯಾತ್ಮಿಕ ಜ್ಞಾನದಲ್ಲಿ ಆಸಕ್ತಿ ಕಳೆದುಕೊಂಡಾಗ ಅದನ್ನು ಅಭ್ಯಾಸ ಮಾಡುವವರು ವಿರಳವಾಗುತ್ತಾರೆ. ಗೋಪ್ಯತೆ. ಕೆಲವೊಮ್ಮೆ ಜ್ಞಾನವನ್ನು ಕೇವಲ ಕೆಲವು ಆಯ್ದ ವ್ಯಕ್ತಿಗಳಿಗೆ ಮಾತ್ರ ನೀಡಲಾಗುತ್ತದೆ, ಅದು ಸಾಮಾನ್ಯ ಜನರಿಗೆ ತಲುಪದಿರುವಂತೆ ಮಾಡುತ್ತದೆ. ಈ ಶ್ಲೋಕದ ಮಹತ್ವ.
ಮನುಷ್ಯ ಸ್ವಭಾವದ ಮಿತಿ. ಜ್ಞಾನವು ಎಷ್ಟು ಶಾಶ್ವತವಾಗಿದ್ದರೂ ಮಾನವನ ಮರೆವು ಮತ್ತು ಭೌತಿಕ ಪ್ರವೃತ್ತಿಗಳಿಂದಾಗಿ ಅದು ಕಳೆದುಹೋಗಬಹುದು ಎಂಬುದನ್ನು ಇದು ತೋರಿಸುತ್ತದೆ. ಪುನರುಜ್ಜೀವನದ ಅವಶ್ಯಕತೆ. ಜ್ಞಾನದ ವಿನಾಶವನ್ನು ಹೇಳುವ ಮೂಲಕ ಕೃಷ್ಣನು ತಾನು ಮತ್ತೆ ಅರ್ಜುನನಿಗೆ ಏಕೆ ಈ ಜ್ಞಾನವನ್ನು ಉಪದೇಶಿಸಬೇಕಾಗಿದೆ ಎಂಬುದಕ್ಕೆ ಹಿನ್ನೆಲೆ ನೀಡುತ್ತಾನೆ. ಇದು ಮುಂದಿನ ಶ್ಲೋಕಗಳಲ್ಲಿ ಭಗವಂತನ ಅವತಾರದ ಉದ್ದೇಶವನ್ನು ವಿವರಿಸಲು ದಾರಿ ಮಾಡಿಕೊಡುತ್ತದೆ. ಧರ್ಮದ ನಷ್ಟ. ಯೋಗ ವಿಜ್ಞಾನವು ಕಳೆದುಹೋಯಿತು ಎಂದರೆ ಕೇವಲ ತಾತ್ವಿಕ ಜ್ಞಾನವಲ್ಲ, ಬದಲಿಗೆ ಧರ್ಮನಿಷ್ಠ ಜೀವನ ನಡೆಸುವ ಕಲೆಯೂ ಕಳೆದುಹೋಯಿತು ಎಂದರ್ಥ. ಇದು ಸಮಾಜದಲ್ಲಿ ಅಧರ್ಮವು ಹೆಚ್ಚಾಗಲು ಕಾರಣವಾಗುತ್ತದೆ. ಗುರು ಶಿಷ್ಯ ಪರಂಪರೆಯ ಪ್ರಾಮುಖ್ಯತೆ. ಜ್ಞಾನದ ಸಾಗಣೆ ಮತ್ತು ಸಂರಕ್ಷಣೆಯಲ್ಲಿ ಗುರು ಶಿಷ್ಯ ಪರಂಪರೆಯ ನಿರಂತರತೆ ಎಷ್ಟು ಮುಖ್ಯ ಎಂಬುದನ್ನು ಈ ಶ್ಲೋಕವು ಎತ್ತಿ ಹಿಡಿಯುತ್ತದೆ. ಸಂಕ್ಷಿಪ್ತವಾಗಿ, ಎರಡನೇ ಶ್ಲೋಕವು ದಿವ್ಯ ಜ್ಞಾನವು ಹೇಗೆ ಕಾಲಾನಂತರದಲ್ಲಿ ಸಮಾಜದಿಂದ ಮರೆಯಾಯಿತು ಎಂಬುದನ್ನು ವಿವರಿಸುತ್ತದೆ. ಇದು ಭಗವಾನ್ ಕೃಷ್ಣನು ಸ್ವತಃ ಅದನ್ನು ಪುನಃಸ್ಥಾಪಿಸಲು ಅವತರಿಸುವ ಅವಶ್ಯಕತೆಯನ್ನು ಎತ್ತಿ ತೋರಿಸುತ್ತದೆ. ಸ ಏವಾಯಂ ಮಯಾ ತೇಲದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಲ್ಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮಂ. ಮೂರು. ಅರ್ಥ: ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಅದೇ ಪುರಾತನ ಯೋಗ ಜ್ಞಾನವನ್ನು ಪುರಾತನಃ ಯೋಗಃ ನಾನು ಇಂದು ನಿಮಗೆ ತೇಲದ್ಯ ಉಪದೇಶಿಸಿದ್ದೇನೆ. ಏಕೆಂದರೆ ನೀನು ನನ್ನ ಭಕ್ತನು ಭಕ್ತೋಲಸಿ, ನನ್ನ ಸ್ನೇಹಿತನು ಸಖಾಚ ಆಗಿದ್ದೀಯೆ. ಇದು ಅತ್ಯುತ್ತಮ ರಹಸ್ಯ. ರಹಸ್ಯಂ ಹಿ ಏತತ್ ಉತ್ತಮಂ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಏಕೆ ಈ ಅತ್ಯುನ್ನತ ಮತ್ತು ಪುರಾತನ ಜ್ಞಾನವನ್ನು ಬಹಿರಂಗಪಡಿಸಲು ನಿರ್ಧರಿಸಿದನು ಎಂಬುದನ್ನು ವಿವರಿಸುತ್ತದೆ. ಇದು ಜ್ಞಾನವನ್ನು ಯಾರಿಗೆ ಮತ್ತು ಯಾವ ಪರಿಸ್ಥಿತಿಯಲ್ಲಿ ನೀಡಬೇಕು ಎಂಬುದರ ಬಗ್ಗೆ ಪ್ರಮುಖ ಒಳನೋಟವನ್ನು ನೀಡುತ್ತದೆ. ವಿವರಣೆ. ಒಂದು ಸ ಏವಾಯಂ ಮಯಾ ತೇಲದ್ಯ ಯೋಗಃ ಪ್ರೋಕ್ತಃ ಪುರಾತನಃ. ಅದೇ ಪುರಾತನ ಯೋಗ ಜ್ಞಾನವನ್ನು ನಾನು ಇಂದು ನಿಮಗೆ ಉಪದೇಶಿಸಿದ್ದೇನೆ. ಕೃಷ್ಣನು ಇಲ್ಲಿ ಹಿಂದೆ ಕಳೆದು ಹೋಗಿದ್ದ, ಸೂರ್ಯನ ಮೂಲಕ ಮನು ಮತ್ತು ಇಕ್ಷ್ವಾಕುವಿಗೆ ತಲುಪಿದ್ದ ಪುರಾತನ ಯೋಗವನ್ನು ಪ್ರಾಚೀನ ಯೋಗ ಅರ್ಜುನನಿಗೆ ಮತ್ತೆ ಉಪದೇಶಿಸುತ್ತಿದ್ದೇನೆ ಎಂದು ಸ್ಪಷ್ಟಪಡಿಸುತ್ತಾನೆ. ಇದು ಹೊಸ ಜ್ಞಾನವಲ್ಲ, ಬದಲಿಗೆ ಅಜ್ಞಾನದಿಂದ ಮರೆಮಾಚಲ್ಪಟ್ಟಿದ್ದ ಶಾಶ್ವತ ಸತ್ಯದ ಪುನರುಚ್ಚಾರ. ಅದ್ಯ ಇಂದು ಎಂಬ ಪದವು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನನು ಗೊಂದಲ ಮತ್ತು ವಿಷಾದದಿಂದ ಬಳಲುತ್ತಿದ್ದಾಗ ಕೃಷ್ಣನು ಈ ಮಹತ್ವದ ಜ್ಞಾನವನ್ನು ತಕ್ಷಣವೇ ನೀಡಲು ನಿರ್ಧರಿಸಿದ ಸಮಯವನ್ನು ಸೂಚಿಸುತ್ತದೆ. ಎರಡು. ಭಕ್ತೋಲಸಿ ಮೇ ಸಖಾ ಚೇತಿ, ಏಕೆಂದರೆ ನೀನು ನನ್ನ ಭಕ್ತನೂ ನನ್ನ ಸ್ನೇಹಿತನೂ ಆಗಿದ್ದೀಯೆ. ಈ ಭಾಗವು ಕೃಷ್ಣನು ಅರ್ಜುನನನ್ನು ಈ ರಹಸ್ಯ ಜ್ಞಾನಕ್ಕೆ ಅರ್ಹನಾಗಿ ಪರಿಗಣಿಸಲು ಕಾರಣಗಳನ್ನು ನೀಡುತ್ತದೆ. ಭಕ್ತೋಲಸಿ ಮೇ, ನೀನು ನನ್ನ ಭಕ್ತ. ಕೃಷ್ಣನು ಅರ್ಜುನನಿಗೆ ಜ್ಞಾನವನ್ನು ನೀಡಲು ಮೊದಲ ಅರ್ಹತೆಯಾಗಿ ಭಕ್ತಿಯನ್ನು ಹೆಸರಿಸುತ್ತಾನೆ. ಭಕ್ತಿ ಎಂದರೆ ದೈವಿಕದ ಮೇಲೆ ಸಂಪೂರ್ಣ ನಂಬಿಕೆ, ಸಮರ್ಪಣೆ ಮತ್ತು ಪ್ರೀತಿ. ಭಕ್ತಿ ಇಲ್ಲದೆ ಉನ್ನತ ಜ್ಞಾನವನ್ನು ಗ್ರಹಿಸುವುದು ಕಷ್ಟ. ಭಕ್ತಿಗೆ ಅಹಂಕಾರ ಇರುವುದಿಲ್ಲ, ಇದು ಜ್ಞಾನವನ್ನು ಸ್ವೀಕರಿಸಲು ಮನಸ್ಸನ್ನು ತೆರೆಯುತ್ತದೆ. ಸಖಾಚ, ಮತ್ತು ನೀನು ನನ್ನ ಸ್ನೇಹಿತ.
ಅರ್ಜುನನು ಕೃಷ್ಣನ ಆಪ್ತ ಸ್ನೇಹಿತನಾಗಿದ್ದನು. ಸ್ನೇಹದಲ್ಲಿ ನಿಕಟತೆ, ವಿಶ್ವಾಸ ಮತ್ತು ಮುಕ್ತ ಸಂಭಾಷಣೆ ಇರುತ್ತದೆ. ಕೃಷ್ಣನು ಅರ್ಜುನನಿಗೆ ಸ್ನೇಹಿತನಾಗಿರುವುದರಿಂದ ಯಾವುದೇ ಮುಚ್ಚುಮರೆ ಇಲ್ಲದೆ ಅತ್ಯಂತ ಗೂಢವಾದ ಜ್ಞಾನವನ್ನು ನೀಡಲು ಸಾಧ್ಯವಾಯಿತು. ಸ್ನೇಹದ ಬಾಂಧವ್ಯವು ಜ್ಞಾನದ ವಿನಿಮಯಕ್ಕೆ ಸುರಕ್ಷಿತ ಮತ್ತು ಆಪ್ತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮೂರು ರಹಸ್ಯಂ ಹೇತದುತ್ತಮಂ. ಇದು ಅತ್ಯುತ್ತಮ ರಹಸ್ಯ. ಕೃಷ್ಣನು ಈ ಜ್ಞಾನವನ್ನು ರಹಸ್ಯಂ ಉತ್ತಮಂ, ಅತ್ಯುತ್ತಮ ರಹಸ್ಯ ಎಂದು ಬಣ್ಣಿಸುತ್ತಾನೆ. ಇದು ಕೇವಲ ಗುಪ್ತವಾದ ಅಥವಾ ಮರೆಮಾಚಿದ ವಿಷಯವಲ್ಲ. ಬದಲಿಗೆ ಇದು ಅತ್ಯಂತ ಆಳವಾದ, ಸೂಕ್ಷ್ಮವಾದ ಮತ್ತು ಉನ್ನತವಾದ ಜ್ಞಾನವಾಗಿದ್ದು, ಪ್ರತಿಯೊಬ್ಬರಿಗೂ ಸುಲಭವಾಗಿ ಅರ್ಥವಾಗುವುದಿಲ್ಲ ಅಥವಾ ಎಲ್ಲರಿಗೂ ಬಹಿರಂಗಪಡಿಸಲು ಸಾಧ್ಯವಿಲ್ಲ. ಇದನ್ನು ಗ್ರಹಿಸಲು ನಿರ್ದಿಷ್ಟ ಅರ್ಹತೆ ಮತ್ತು ಶುದ್ಧವಾದ ಮನಸ್ಸು ಬೇಕಾಗುತ್ತದೆ. ಈ ಜ್ಞಾನವು ಜೀವನದ ಮೂಲ ಉದ್ದೇಶ, ಕರ್ಮದ ಸ್ವರೂಪ ಮತ್ತು ಆತ್ಮ ಸಾಕ್ಷಾತ್ಕಾರದಂತಹ ಪರಮಸತ್ಯಗಳನ್ನು ಒಳಗೊಂಡಿರುವುದರಿಂದ ಇದನ್ನು ರಹಸ್ಯ ಎಂದು ಕರೆಯಲಾಗಿದೆ. ಭಕ್ತಿ ಮತ್ತು ಸ್ನೇಹದ ಮೂಲಕ ಮಾತ್ರ ಈ ರಹಸ್ಯವನ್ನು ಅನಾವರಣಗೊಳಿಸಬಹುದು ಎಂದು ಕೃಷ್ಣನು ಸೂಚಿಸುತ್ತಾನೆ. ಈ ಶ್ಲೋಕದ ಮಹತ್ವ. ಜ್ಞಾನ ಪ್ರಾಪ್ತಿಗೆ ಅರ್ಹತೆ. ಈ ಶ್ಲೋಕವು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ಭಕ್ತಿ ಮತ್ತು ನಂಬಿಕೆಯಂತಹ ಗುಣಗಳು ಅನಿವಾರ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಕೇವಲ ಬುದ್ಧಿ ಅಥವಾ ತಾರ್ಕಿಕ ಸಾಮರ್ಥ್ಯದಿಂದ ಈ ಜ್ಞಾನವನ್ನು ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಿಲ್ಲ. ಶಿಷ್ಯನ ಮಹತ್ವ. ಗುರುವಿಗೆ ಶಿಷ್ಯನ ಮೇಲಿರುವ ವಿಶ್ವಾಸ ಮತ್ತು ಪ್ರೀತಿಯು ಜ್ಞಾನದ ಹಸ್ತಾಂತರದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ಜ್ಞಾನದ ಸೂಕ್ಷ್ಮತೆ. ಭಗವದ್ಗೀತೆಯ ಜ್ಞಾನವು ಕೇವಲ ಬೌದ್ಧಿಕವಲ್ಲ, ಬದಲಿಗೆ ಹೃದಯದ ಶುದ್ಧತೆ ಮತ್ತು ಭಾವನಾತ್ಮಕ ಸಮರ್ಪಣೆಯನ್ನು ಬಯಸುವ ಆಳವಾದ ಆಧ್ಯಾತ್ಮಿಕ ಸತ್ಯಗಳನ್ನು ಒಳಗೊಂಡಿದೆ ಎಂಬುದನ್ನು ಇದು ಸೂಚಿಸುತ್ತದೆ. KrishnaArjuna ಸಂಬಂಧದ ಅನನ್ಯತೆ. ಈ ಶ್ಲೋಕವು ಕೃಷ್ಣ ಮತ್ತು ಅರ್ಜುನರ ನಡುವಿನ ಅಸಾಮಾನ್ಯ ಬಾಂಧವ್ಯವನ್ನು ಎತ್ತಿ ಹಿಡಿಯುತ್ತದೆ. ಕೃಷ್ಣನು ತನ್ನ ಪರಮಭಕ್ತ ಮತ್ತು ಸ್ನೇಹಿತನಾಗಿ ಅರ್ಜುನನನ್ನು ಆಯ್ಕೆ ಮಾಡುವುದರಿಂದ ಗೀತೆಯ ಸಂದೇಶವು ಮಾನವಕುಲಕ್ಕೆ ತಲುಪಲು ಸಾಧ್ಯವಾಗುತ್ತದೆ. ಸಂಕ್ಷಿಪ್ತವಾಗಿ, ಮೂರನೇ ಶ್ಲೋಕವು ಭಗವದ್ಗೀತೆಯ ಜ್ಞಾನವು ಕೇವಲ ಒಂದು ತಾತ್ವಿಕ ಗ್ರಂಥವಲ್ಲ, ಬದಲಿಗೆ ಭಗವಂತನು ತನ್ನ ಆಪ್ತ ಭಕ್ತನಿಗೆ ಮತ್ತು ಸ್ನೇಹಿತನಿಗೆ ನೀಡಿದ ಅತ್ಯುನ್ನತ ಮತ್ತು ರಹಸ್ಯವಾದ ಮಾರ್ಗದರ್ಶನ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.